ಹಾ, ಆಮೇಲೆ
ಏನ್ ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡ ಗೊತ್ತಾಗುತ್ತೆ.
ಯಾರನ್ನ ಯಾರನ್ನ ಅಕ್ಕಪಕ್ಕದಾಗ ಓಡಾಡೋ ಜನಕ್ಕೆ ಇದು ಈ ನನ್ನ ಮಗ್ಗ ಏನೋ ಆಯ್ತು ಅಂತ ಕಲ್ಲಾಗ ಹಚ್ತಿರ್ತಾರೆ.
ದಿಗ್ಲಾಗಿ
ಅಂದ್ರೆ ಯಾವ್ದನ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿ ತಿಕ್ಲಿಡ್ದೈತೆ ಅಂತ ಅಂತಾರೆ.
ಏ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ವೇರ್ ಬಿಸಿ ಮೂಸ್ ನೋಡಕ್ ಬರ್ತಾರ?
ಥೋ, ಎತ್ತೋದ್ರು ಹತ್ಲೆ ಬರ್ತಾನಲ್ಲ ಇವ್ ಕಾರಣ ಸ್ವಾಮಿಗಳು ಇವ್ರು.
ಹ್ಮ್
ಬಿಡಿ, ಇವಾಗ ಯಾವ್ದು ಯಾವ ನಂಬರಿಗೆ ಮಾಡಿದ್ರೆ ನೋಡಿ.
ಅದೇ ನಾವು ನೂರ ಅರವತ್ತೊಂದು ಲಾಸ್ಟ್ ನರಸಿಂಹ ನರಸಿಂಹರಾಜು.
ಹಾ ಹಾ ಬಿಡಿ, ಆಯ್ತು ಆಯ್ತು, correct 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 correct.
ಲೇಟ್ ನನ್ Narasimharaju ಯಾ
ಮನಿಕೊಂಡಿದ್ದ ಸ್ವಾಮಿ, ಮನೆಗೆ.
ಬೆಳಗ್ಗೆ ಹನ್ನೊಂದು ಗಂಟೆ ಆಗೈತೆ, ಮನೆ ಕಂಡಿದ್ದೀರಾ?
ಓ, ಈಗ ಮನಿಕೊಂಡು ತಿಂಡಿ ತಿಂದು.
ತಿಂಡಿ ತಿಂದು ಹಂಗೆ ಮನಿ ಕಂಡ್ರ?
ಓ,
ನೀವೆದ್ ಕೆಲ್ಸಕ್ಕೋಗೋದು ಯಾವಾಗ ಸ್ವಾಮಿ ಮತ್ತೀಗ?
ಇಲ್ಲ, ಕೆಲ್ಸ ಏನಿಲ್ಲ ಇವತ್ತೇನು ಇಲ್ಲ, ಸುಮ್ಮ ಮನಿಕೊಂಡು.
ಥೋ, ಏನಪ್ಪ ಇದು
ಯಾರು ಹೇಳಿ?
ಕಂದ?
ಓ ಓ ಎದ್ದ ನನ್ನ ಮಗ ಒಂದ್ ಸಹಾಯ ಏನು ಈಗ ಶುರು ಬಾಗಿಲು ತೆಗಿತಲ್ವ ಎಷ್ಟೈತಿ ಅಲ್ಲೇ ಇದು ಬಾರ್ ಅಂಗಡಿ. ಹಾ ಹೇಳಿ ಸ್ವಾಮಿ.
ಕಂದ
ಹಾ ಸ್ವಾಮಿ.
ಲೇ, ಬಾರ್ ಅಂಗಡಿ ಹತ್ತುವರೆ, ಬಾರ್ ಅಂಗಡಿ ಹತ್ತುವರೆ ಹನ್ನೊಂದು ಗಂಟೆ ತೆಗೆದ್ರೆ ನಿಮ್ಮಂತವ್ರು ಬೆಳಗಿನ ಜಾವ ಐದ್ ಗಂಟೆಗೆ ತೆಗ್ದಿರ್ತಾರಲ್ಲ ಕಂದ.
ಓ ಓ
ಆ
ಅದಕ್ಕೆ ಎಲ್ಲ ನೀವು ದೇವ್ರುಗಳಿಗೆ ಅವಮಾನ ಮಾಡ್ತೀರ ಸ್ವಾಮಿ. ಹಿಂಗೆಲ್ಲ ಮಾಡಿದ್ರೆ ಯಾರೋ ಎಷ್ಟೆಷ್ಟು ದೂರದಿಂದ ಬರ್ತಾರೆ, ಏನೇನೋ ಬರ್ತಾರೆ, ಏನೋ ಒಳ್ಳೇದಾಗ್ಲಿ ಸ್ವಾಮಿಯರು, ದೇವರು ಒಂದು ಅನುಗ್ರಹ ಇರುತ್ತೆ, ಇಂಥ ಪುಣ್ಯ ಸ್ಥಳಗಳಿಗೆ ಹೋಗಿ ಬರೋಣ ಅಂತ. ನೀವು ನಿಮ್ದು ಈ ತರ ಕುಡುಕ್ ಸ್ವಾಮಿ ಅನ್ನೋದು ಯಾರಿಗ ಜನಕ್ಕೆ ಗೊತ್ತಾದ್ರೆ ಯಾರನ್ನ ಬರ್ತಾರ ಸ್ವಾಮಿ?
ಅಲ್ಲ ಕಣೋ, ನೀನೊಂದ್ ಮಾತು ಹೇಳ್ದಲ್ಲ, ಇಷ್ಟೊತ್ತಿಗೆ ಬಾರ್ ತೆಗಿ ಹತ್ತುವರೆಗೆ ಬಾರ್ ತೆಗೀತಿದೆ ಒಪ್ಕೊಂಡೆ.
ಓ ಓ
ಬೆಳಗಿನ ಜಾವ ಐದ್ ಗಂಟೆಗೆ ನೀವು ತೆಗಿತೀರಲ್ಲೋ
ಓ ಕರೆಕ್ಟ್ ಸ್ವಾಮಿ, ಇವಾಗೇನ್ ಎಲ್ಲಾ ಕಡೆಗೂ ಸಿಗುತ್ತಲ್ಲ.
ಮತ್ತೀಗ ಬಾರ್ ಅಂಗಡಿ ತೆಗಿಯೋ ಕಾಯ್ಬೇಕಾಗಿಲ್ಲ ಕಣೋ ಭಕ್ತ.
ಕರೆಕ್ಟ್ ಕರೆಕ್ಟ್. ಓ ಕರೆಕ್ಟ್.
ಕಂದ
ನಿಧಾನಕ್ಕೆ ಈಗ ಕುಕ್ಕೇಳ್ರಿ ಅಂತೀರಾ ನಮ್ಗೆ ಇಲ್ಲಿ ಯಾಕೆ ನಮ್ಗೆ ಹುಷಾರಿಲ್ಲ, ಚೌಕರ್ಸಿಲ್ಲ.
ಕಂದ
ಇಂಥ ನನ್ನ ಮಕ್ಳು ಸ್ವಾಮಿ ಆಗೋತ್ತಿಗೆ ಮತ್ತೆ ಎಲ್ಲ ಹೋಗಿ ಬಾರೋ ಟೈಮಾಗೆಲ್ಲ ಮಳೆಯೋದು ನೋಡ್ದೆ. ಸಾವಿರ ಕೂಗಿದಂಗೆ ಕೂಗ್ತಾನೆ ಕುಡಿದ್ಬಿಟ್ಟು. ಹ್ಮ್ ಕುಡಿದ್ಬಿಟ್ಟು ಸಾವಿರದ ಎಂತದ ಮಧ್ಯಾಹ್ನ ಟೈಮಾಗ ಕೂಗ್ತಾರಲ್ಲ. ಹ್ಮ್
ಕಂದ
ಏನ್ ಹೇಳ ನಿಂತನಿಗೆ ಇಂಥ ಇಂಥರಿಂದಲೇ ಅಲ್ವರ ಬರೇ ಒಳ್ಳೆ ಸ್ವಾಮಿಗಳಿಗೆ ಬೆಲ್ಲಿಲ್ದಂಗ ಆಗೋಯ್ತು.
ನೀನು ಒಳ್ಳೆ ಭಕ್ತ ಏನು?
ನಾವೇನ್ ಹೇಳ್ಕೊಂಡಿದೀವ ಸ್ವಾಮಿ ಭಕ್ತರು ಅಥವಾ ನಾವು ಪೂಜಾರರು ಅಂತದಿಂತ ಅಂತ ಏನೋ ಹೇಳ್ಕೊಂಡಿದೀವ ನಿಮ್ಗೆ?
ಲೇ, ನೀನು ಹೋಗ್ಬೇಕಾರೆ ಬರ್ಬೇಕಾರೆ ನೀನು ಆ ಊರು ಈ ಊರು ಆ ದೇಶ ಈ ದೇಶ ಆ ಊರು ಈ ಊರು ಈ ತಿಂಡಿ ಆ ತಿಂಡಿ ಆ ಊರು ಈ ಕೇರಿ ಆ ಕೇರಿ ಎಲ್ಲ ಸುತ್ತಿ ಬರ್ಬೇಕಾರೆ ನಿನ್ಗೆಲ್ಲ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ಆ ತಿಪ್ಟೂರು ರತ್ನ ಹತ್ರ ಹೋಗ್ಬೇಕಾರೆ ಲಕ್ಷ್ಮಣ ಹತ್ರ ಹೋಗ್ಬೇಕಾರೆ ನಿಂಗೆಲ್ಲ ಒಳ್ಳೇದ್ ಮಾಡಿ ನಾನು ನಿಂಗೆ ಎಷ್ಟು ಒಳ್ಳೇದ್ ಮಾಡಿದೀನಿ, ನೀನ್ ನನಗೆ ನಾನು ಅವಾಚ್ಯ ಶಬ್ದಗಳನ್ನ ನಿಂದಿಸ್ತಿದ್ದೀನೋ ಕಂದ?
ರೇ ಕೂತ್ಕೊಳ್ರಿ ನೀನ್ ಅದೇ ನನ್ ಏನ ತಗೊಂಡಿ ಹ್ಮ್ ಎಲ್ಲಾರು ಹೋದಂಗ್ ನಾವು ಹೋಗ್ತೀವಿ ಪ್ರಪಂಚದಾಗೆಲ್ಲ, ಯಾರು ಹೋಗಲ್ವಾ ದೇವಸ್ಥಾನ ತಿನ್ರಿಗೆ ಎಲ್ಲಾರ್ಗೂ ನೀನೇ ಕಾಯ್ತೀಯ, ದೇವ್ರು ಕಾಪಾಡ್ತಾನೆ ಅದ್ರ ಹೊರಗೆ ಹೋಗ್ತೀವಿ, ಅದನ್ನ ಕಟ್ಕೊಂಡು ನೀನ್ ನನಗೆ ಫೋನ್ ಯಾಕೆ ಮಾಡ್ತೀನಿ? ಹೋಗೋ ಏನೋ ಕೊಟ್ಬಿಟ್ರ ಸಾ ಬಡ್ಡಿ ದುಡ್ಡು ಕೊಟ್ಟು ಸಾಲ ಕೊಟ್ಬಿಟ್ರ ನಂಗ್ ಮಾತಾಡ್ತೀವಿ, ಹೋಗ ಬರೋ ಅಂತ.
ಏಯ್ ಲೇ ಕಂದ
ಐ
ಕಂದ,
ನಮ್ಮ ನಮ್ದು ನಮ್ದು ನಮ್ ಕಷ್ಟ ನಮಗ್ ಗೊತ್ತು.
ನಿನ್ಗೇನ ಬಂದಿರತಕ್ಕಂತ ಕಷ್ಟ ಹೇಳೋ, ಕ್ಷಣ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನ್ಗೆಲ್ಲ ಒಳ್ಳೇದ ಮಾಡ್ಬೇಕು. ನಿಮ್ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸುರಿಮಳೆ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು.
ಕೆರೆ ಕಡೆಗೆ ಹೋಗಿ ಬಂದಿದ್ರ ಅಲ್ಲೇ?
ಹಂಗಂದ್ರೆ ಏನೋ ಕೆರೆ ಕಡಿಕೆ ಯಾಕೋ? ಏ ಕೆರೆ ಕಡಿಕೆ ಯಾಕೋ ಕಂದ?
ದುಡ್ಡಿನ ದುಡ್ಡಿಂದು ದುಡ್ಡೆಲ್ಲ ಮ್ಯಾಲಿಂದ ಉದ್ರಂಗಿದ್ರೆ ಇನ್ನೇನಂತೆ ನೀವು ಮತ್ತ ನೀವು ನಿಮ್ಮ ನಡಿಬೇಕಾಯ್ತಾ?
ಇರ್ಲಿ, ಈಗ ದುಡ್ಡು ಕೆರೆ ಕಡಿಕೆ ಏನ್ ಹೋಗ್ಬೇಕು ಹೇಳು.
ದುಡ್ಡು ಉದುರಿಸ್ತೀವಿ ಅಂದ್ರಲ್ಲ ಮ್ಯಾಗಡೆಗೆ ಸೀಟ್ ಎಡೆಗಾಸಿಯ.
ಅದಿರ್ಲಿ, ಅದ್ ಬಿಡು. ಕೆರೆ ಕಡಿಕ್ ಹೋಗ್ ಬಂದ್ರ ಅಂದ್ರೆ ಏನಕ್ಕೆ ಅಂತ ಈಗ ಕೇಳು.
ಕೆರೆ ಕಡೆಗೆ ಇನ್ನೇನ್ ಕೊಯ್ ಬರ್ತಾರೆ, ಹೊರಗಡೆಗೆ ಆಚೆ ಕಡೆಗೆ ಕೊಯ್ ಬಂದಾರ ಅಂತ ಹೇಳಿದ್ದು.
ಅಲ್ಲಿ ಬಾತ್ರೂಮ್ ಹೋಗಿ ತೊಳ್ಕೊಳಕ್ಕೆ ಅಂತನಾ?
ಅಲ್ಲೇ ಅಲ್ವರ ನೀರ್ ಸಿಗೋದು.
ನಾವ್ ತೊಳ್ಕೊಳಲ್ಲ ಕಣೋ, ಬರೀ ಒರ್ಸ್ಕೊಳೋದು ಪೇಪರಾಗೆ.
ಬಿಡಿ ಹೆಂಗನ ಮಾಡ್ಕೊಂಡು ಹಂಗೆ ಹಾಳ ಇದು ನಿಮ್ಮನ್ನ ಬಿಡಿ ಸಾಕ್ ಕ್ಲೋಸ್.
<laughs> ನಾವು ಪೇಪರ್ ತಗೊಂಡೋಗಿರ್ತೀವಿ ಕಣೋ, ಇಂಗ್ಲಿಷ್ ಪೇಪರ್ ಇಂಗ್ಲಿಷ್ ಪೇಪರ್ ತಗೊಂಡೋಗಿ ಹಂಗೆ ಹೋಗಿದ ಹಂಗೆ ಕ್ಲೀನ್ ಆಗಿ ಒರ್ಸ್ಕೊಂಡ್ ಬಂದ್ಬಿಡ್ತೀವಿ.
ಹಾ ಬಿಡ ಸೇಟ್ ಹೊತ್ತ.
ನೀರ್ ನೀರ್ ಯಾಕ ವೇಸ್ಟ್ ಮಾಡ್ಬೇಕು?
ಓ ನೀರ್ ವೇಸ್ಟ್ ಮಾಡಿದ್ರೆ ಹಂಗೆ ನಿಮ್ ಇದನ್ ಮಾಡ್ಸ್ಕೊಂಬ. ಏ ಕೈ ನೀನು ಫೋನ ನೀರು ನೀರು ನೀರ್ ವೇಸ್ಟ್ ಮಾಡ್ಕೊಂತಾರೆ ಅಂತೆ.
ಏ ಕಂದ
ನೀನ್ ಸ್ವಾಮಿನ ನೀನು ಪೇಪರ್ ವರ್ಷ ನನ್ನ ಮಗ, ನೀನ್ ಸ್ವಾಮಿ ನೀನು.
ಕಂದ ತಡಿಯ ಕಂದ ನೋಡ, ಈಗ ಆತರ ಎಲ್ಲ ಮಾತಾಡಕ್ ಹೋಗ್ಬೇಡ.
ಮತ್ತೆ ಪೇಪರ್ ದೇವ್ರುಗಳು ಇರ್ತಾವ, ಪೇಪರ್ ವರ್ಷ ಮಮ್ಮ ಪೂಜೆ ಮಾಡಿದೆ
ಅಲ್ಲ ಕಣ ತಡಿಯೋ ಕಂದ, ನಾನ್ ಹೇಳೋದೇನ್ ಗೊತ್ತಾ, ಅದು ಅವ್ರವ್ರ ಇಷ್ಟ ಕಣೋ. ಈಗ ತಡಿಯೋ ಒಂದ್ ನಿಮಿಷ, ನೀನು ನಾನ್ ಮಾತಾಡಕ್ಕೆ ನನ್ ಟೈಮ್ ಕೊಡ್ಬೇಕು, ನೀನು ಸಮಯ ಕೊಡ್ಬೇಕು.
ಅವ್ರವ್ರ ಇಷ್ಟ, ನಿಮ್ಮ ತಪ್ಪ.
ನೀನು ನಾನ್ ಮಾತಾಡಿದ್ಮೇಲೆ ನೀನ್ ಏನ್ ಬೇಕಾದ್ರೂ ಮಾತಾಡು. ಏನ್ ಗೊತ್ತಾ, ಏನ್ ಗೊತ್ತಾನೋ ಕಂದ,
ಹಾ ಹೇಳಿ
ಈಗ ಒಬ್ಬೊಬ್ರು ಬಾತ್ರೂಮ್ ಹೋಗಿ ನೀರಲ್ಲಿ ತೊಳ್ಕೊಂತಾರೆ, ಆಯ್ತಾ?
ಬಿಡ, ಸುದ್ದಿ ಬಿಟ್ಟು ಬೇರೆ ಮಾತಾಡ್ರಿ.
ತಡಿಯ, ಅದೇ ಸುದ್ದಿ ಸುದ್ದಿ ಇರೋದ್ನೇ ಮಾತಾಡ್ಬೇಕು, ಸುದ್ದಿ ಏನ್ ಮಾತಾಡ್ತೀಯ? ಒಬ್ಬೊಬ್ರು ಪೇಪರ್, ಒಬ್ಬೊಬ್ರು ಹಂಗೆ ಬಟ್ಟೆ ಹಂಗೆ ಅಂಡರ್ವೇರ್ ಪ್ಯಾಂಟ್ ಹಾಕೊಂಡ್ಬಿಡ್ತಾರೆ, ಏನಾಗುತ್ತೆ?
ನಮ್ಮ ಇನ್ನೊಬ್ರು ತಾವ್ ತೀರ್ಥ ತಾಣಕ್ಕೂ ಅಸಹ್ಯ ಆಗುತ್ತಲ್ಲ ಇವ್ನು ಇವ್ನು ಮಾತಾಡೋದ್ ನೋಡ್ರಿ. ಅವರು ಸ್ವಾಮಿ ಹಿಂಗೆ ಅವರು ಹಿಂಗೆ ಮಾಡ್ತಾರೆ ಅಂತ ಅನ್ನಿಸ್ ಅಲ್ಲ ಬಿಡಿ, ಇದ್ನ ಬಿಟ್ಟಾಕ್ರಿ ಅದು.
ಅಲ್ಲಲ್ಲ, ಈಗ ನೀರಲ್ಲಿ ತೊಳ್ಕೊಂಡ್ರೆ ಹೋಗುತ್ತೆ, ಪೇಪರ್ ಆಗಿ ಒರ್ಸ್ಕೊಂಡ್ರೆ ಹೋಗುತ್ತೆ, ಹಂಗೆ ಇದ್ರೆ ಏನಾಗುತ್ತೆ?
ಹಂಗೆ ಇದ್ರೆ ಇದು ಸತ್ನಾಯಿ ವಾಸನೆ ಬರ್ತೈತೆ.
ಇಲ್ಲ ಬರಲ್ಲ, ಬೇಕಾದ್ರೆ ಇದ್ದು ನೋಡು ನೀನ್ ಒಂದ್ ವಾರ.
ಹಂಗೆ ಇರೋಣ.
ಬಾತ್ರೂಮ್ ಹೋಗ್ಬಿಟ್ಟು ತೊಳ್ಕೊಂಬೇಡ ತೊಳ್ಕೊಂಬೇಡ ತೊಳ್ಕೊಂಬೇಡ,
ಹಾ
ಹಂಗೆ ಅಂಡರ್ವೇರ್ ಹಾಕೊಂಡ್ ಹಂಗೆ ಪ್ಯಾಂಟ್ ಹಾಕೊಂಡ್ ಓಡಾಡ್ತಾರೆ, ಹಂಗೆ ದಿವಸ ಹೋಗ್ತಾ ಇರು, ತೊಳ್ಕೊಂಬೇಡ.
ಹಾ ಆಮೇಲೆ
ಏನ್ ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡ, ಗೊತ್ತಾಗುತ್ತೆ.
ಯಾರನ್ನ ಯಾರನ್ನ ಅಕ್ಕಪಕ್ಕದಾಗ ಓಡಾಡೋ ಜನಕ್ಕೆ ಇದು ಈ ನನ್ ಮಗ್ಗ ಏನೋ ಆಯ್ತೆ ಅಂತ ಕಲ್ಲಾಗ ಹಚ್ತಿರ್ತಾರೆ, ಅಂದ್ರೆ ಯಾವ್ದನ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿ ತಿಕ್ಲಿಡ್ದೈತೆ ಅಂತ ಅಂತಾರೆ.
ಚಿಕ್ಕದಾಗಿ ಏ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ವೇರ್ ಬಿಸಿ ಮೂಸ್ ನೋಡಕ್ ಬರ್ತಾರ?
ಥೋ, ಎತ್ತೋದ್ರು ಅತ್ಲೆ ಬರ್ತಾನಲ್ಲ ಇವ್ ಕಾರಣ ಸ್ವಾಮಿಗಳು ಇವ್ರು.
ಹ್ಮ್
ಬಿಡಿ, ಇವಾಗ ಯಾವ್ದು ಯಾವ ನಂಬರಿಗೆ ಮಾಡಿದ್ರ ನೋಡಿ.
ಅದೇ ನಾವು ನೂರ ಅರವತ್ತೊಂದು ಲಾಸ್ಟ್ ನರಸಿಂಹ ನರಸಿಂಹರಾಜು late Narasimharaju ಲೇಟ್ ನರಸಿಯಪ್ಪ, ಬಳ್ಳಾಪುರ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಬುಗುನಳ್ಳಿ ಪೋಸ್ಟ್.
ಹಾ ಆ, ಬಿಡಿ, ಆಯ್ತು ಆಯ್ತು, correct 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 ಬಿಡಿ. ಕರೆಕ್ಟ್ ಕರೆಕ್ಟ್. ಅಯ್ಯೋ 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 ಅಯ್ಯೋ.
ಆ ಕಪ್ಪು ಯೂನಿಕಾರ್ನ್ ಗಾಡಿಯಲ್ಲಿ ಓಡಾಡ್ತೀಯ, ಕಿವಿಗಡ್ ವಾಲೆ ಹಾಕೊಂಡಿದ್ಯಾ, ಗಣೇಶ ಇದ್ದಂಗಿದ್ಯಾ, ಆ ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ಯಾ, ಗೊಲ್ರಮ್ಮನ್ ಮಡಿಕೊಂಡಿದ್ಯಾ, ನೆಟ್ಕೊಂಡೆ ಲಕ್ಷ್ಮಮ್ಮನ್ ಮಡಿಕೊಂಡಿದ್ಯಾ, ಲಲ್ಲಿನ್ ಮಡಿಕೊಂಡಿದ್ಯಾ, ಇಷ್ಟೆಲ್ಲ ನಿನ್ನ ಇನ್ನೂ ಜಾಸ್ತಿ ಹೇಳ್ಬೇಕಾ?
ಹೈ ಯಾಕ ನೀನ್ ಸ್ವಾಮಿನ ನೀನು?
ಏಯ್ ನರಸಿಂಹರಾಜು ಕಂದ
ಇವಾಗ ಈಗಿನ್ನ ಮಾತ್ರ ಈಗಿನ್ನ ಮಾತ್ರ ನಿಂಗ್ ಮನೆಗಿದ್ದೀನಿ ಹ್ಮ್ ಕಂದಾಗ ನಾನು ಗುಂಜಿಕ್ಕ
ಕಂದ ತಡಿಯೋ ಕಂದ, ಮೊನ್ನೆ ಎಲ್ಲೋ ಕ್ಷೇತ್ರಕ್ಕೆ ಹೋಗಿದ್ದಲ್ಲ, ಒಳ್ಳೆ ಪುಣ್ಯ ಕ್ಷೇತ್ರಕ್ಕೆ ಎಲ್ಲೋ?
ಯಾಕೆ ಕ್ಷೇತ್ರಕ್ಕೂ ಇಲ್ಲ ನಿಂದು ನೀ- ನೀರ್ ಮುಟ್ಟೋಗ್ ಮೊದ್ಲು.
ಯಾರು?
ಹ್ಮ್
ನಾನು ನೀರ್ ಮುಟ್ಟಲ್ಲ, ನೀರ್ ಮುಟ್ಟಲ್ಲ, ನೀರ್ ಮುಟ್ಟಲ್ಲ.
ನೀರ್ ಬಿಡ್ತೀರ ಸ್ವಾಮಿಗ್ ನಾ ಗುಂಜಿಕ್ಕ.
ಏಯ್ ತಡಿ.